ಸ್ನೇಹಿತರೆ, ಬಿಗ್ ಬಾಸ್ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಹರಿದಾಡ್ತಾ ಇದೆ, ಅದನ್ನ ನೋಡ್ಕೊಂಡ್ ಬಂದ್ಬಿಡಿ. ಆಕ್ಚುಲಿ ಆ ನಂತರ ಇವರ ಬಗ್ಗೆ ನಾನು ತಿಳಿಸ್ತೀನಿ. ಆಕ್ಚುಲಿ ಜನ ಏನ್ ಹೇಳ್ತಾ ಇದಾರೆ ಇವರನ್ನ ಅಂತಂದ್ರೆ ಡೌರಾಜ ಅಂತ ಹೇಳ್ತಾ ಇದಾರೆ. ಹಾಗೆ ಇವ್ರು ಗೆಲ್ಲೋದಿಲ್ಲ ಅಂತಲೂ ಕೂಡ ಹೇಳ್ತಾ ಇದಾರೆ. ಆಕ್ಚುಲಿ ಈ ವಿಡಿಯೋ ನೋಡ್ಕೊ ಬನ್ನಿ, ಆ ನಂತರ ಮಾತಾಡ್ತೀನಿ. ತುಂಬಾ ಸೀಕ್ರೆಟ್ಸ್ ಗಳಿದೆ ಮಾತಾಡೋದು ಇವ್ರ ಬಗ್ಗೆ.
ಟಮಟೆ ಬರ್ಸೋಣ, ಬಿಗ್ ಬಾಸ್ ಸೆಲೆಕ್ಟ್ ಆಗಿದ್ದೀರಣ್ಣ.
ನಿಜ ನಿಜ ಮಾತಾಡ್ರಿ.
ಬಿಗ್ ಬಾಸ್ಗೆ ಹೋಗೋರು ಇಲ್ಲೇ ಏನ್ ಮಾಡ್ತಿದ್ರ?
ಎಸ್, ನೋಡಿದ್ರಲ್ಲ, ಆಕ್ಚುಲಿ ಇವರು ಈ ರೀತಿ ಮಾಸ್ಕ್ ಹಾಕೊಂಡು ಈ ರೀತಿ ನಾನು ಬಿಗ್ ಬಾಸ್ಗೆ ಹೋಗ್ತೀನಿ, ನಾನು ಯಾರು ಅಂತ ಗೊತ್ತಾ ಅಂತ ಹಾಗೆ ಹೀಗೆ ಅಂತ ಎಲ್ಲರೂ ಜನಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಕ್ಚುಲಿ ಜನಗಳು ನೀವು ಬಿಗ್ ಬಾಸ್ಗೆ ಹೋಗೋರು ಇಲ್ಲಿ ಯಾಕಿದ್ದೀರ ಸ್ವಾಮಿ, ಹಾಗೆ ಹೀಗೆ, ಆ ನೀನು ಆಕ್ಚುಲಿ ಬಿಗ್ ಬಾಸ್ಗೆ ಹೋದ್ರೆ ಆನೆಸ್ಟ್ ಆಗಿ ಗೆಲ್ಲು, ಹಾಗೆ ಹೀಗೆ ಅಂತ ಎಲ್ಲರೂ ಕೂಡ ತುಂಬಾ ಜನ ಅವ್ರದ್ದೇ ಆದ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ಆದ್ರೆ ಇವರು ಯಾರಪ್ಪ ಅಂದ್ರೆ ನಮ್ಮ cockroach sudir ಅವರು. ಎಸ್, cockroach sudir ಅವರನ್ನ ಈ ಹಿಂದೆ ನಮ್ಮ ಇದೇ ಮೀಡಿಯಾದವರು ಮೈಕ್ಗಳನ್ನ ಹಿಡಿದು ಕ್ವಶನ್ ಗಳನ್ನ ಕೇಳಿದ್ರು, ನೀವು ಬಿಗ್ ಬಾಸ್ಗೆ ಹೋಗ್ತೀರಂತೆ, ಈಗಾಗ್ಲೇ ಸುದ್ದಿಗಳು ಹೊರದಾಡ್ತಾ ಇದೆ, ನಿಜನಾ ಅಂತಂದ್ರೆ ಆಕ್ಚುಲಿ ನಮ್ಮ cockroach sudir ಅವರು ಇಲ್ಲ, ಚಾನ್ಸೇ ಇಲ್ಲ, ನಾನು ಬಿಗ್ ಬಾಸ್ಗೆ ಹೋಗೋದೇ ಇಲ್ಲ, ಹಾಗೆ ಹೀಗೆ ಅಂತ ಡೌಗಳನ್ನ ಮಾಡಿದ್ರು. ಅದಕ್ಕೆ ಇವ್ರಿಗೆ ನಾನು ಡೌ ರಾಜ ಅಂತ ಹೇಳಿದ್ದು. ಆಕ್ಚುಲಿ ಅದು ಒಂದು ರೂಲ್ಸ್ ಇರುತ್ತೆ ಬಿಡಿ, ಬಿಗ್ ಬಾಸ್ ಒಂದು ರೂಲ್ಸ್ ಕೂಡ ಹಾಕಿರ್ತಾರೆ. ಏನಪ್ಪಾ ಅಂತಂದ್ರೆ ನೀವು ಯಾವುದೇ ಕಾರಣಕ್ಕೂ ಹೊರಗಡೆ ಹೇಳ್ಕೊಳ್ಳುವ ಹಾಗಿಲ್ಲ ನಾನು ಬಿಗ್ ಬಾಸ್ಗೆ ಹೋಗ್ತೀನಿ ಅಂತ, ಆ ಒಂದು ರೂಲ್ಸ್ ಗಳನ್ನು ಹಾಕಿರ್ತಾರೆ. ಅದಕ್ಕೋಸ್ಕರ ಆಕ್ಚುಲಿ ಅವರು ಆ ರೀತಿ ಹೇಳಿದ್ರು. ಆದ್ರೆ ಇವತ್ತು ಮಾಸ್ಕ್ ಹಾಕೊಂಡು ಅವರೇ ರಿವೀಲ್ ಮಾಡಿದ್ದಾರೆ, ನಾನು ಹೋಗ್ತೀನಿ ಹೋಗ್ತೀನಿ ಅಂತ. ಆಕ್ಚುಲಿ ಇವತ್ತು ಡ್ಯಾನ್ಸ್ ಪ್ರೋಗ್ರಾಮ್ ಅಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ದಾರೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಓಕೆ, ಇನ್ನು ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ ಇವ್ರು ಈ ರೀತಿ ಮಾಡ್ತಾ ಇದ್ರು ಕೂಡ ಬೇರೆ ಕಡೆ ಈಗ ಸಿಕ್ಕಾಪಟ್ಟೆ ಎಲ್ಲಾ ಕಡೆ ವೈರಲ್ ಆಗ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ನೀವು ಎಷ್ಟೇ ಡ್ರಾಮಾಗಳನ್ನ ಮಾಡಿ ಏನೇ ಮಾಡಿ ಈ ಬಾರಿ ನಮ್ಮ ಗಿಲ್ಲಿ ನಟನೆ ಗೆಲ್ಲೋದು, ಗಿಲ್ಲಿ ನಟ ಆನೆಸ್ಟ್ ಆಗಿದ್ದಾರೆ, ಅವ್ರು ಬಂದೇ ಬರ್ತಾರೆ ಬಿಗ್ ಬಾಸ್ಗೆ, ಅವರೇನೆ ಗೆಲ್ಲೋದು ಅಂತ ಈಗಾಗ್ಲೇ ನಮ್ಮ cockroach sudir ಅವ್ರಿಗೆ ಟಾಂಗ್ ಕೊಡ್ತಾ ಇದ್ದಾರೆ ಜನ. ಆದ್ರೆ ನಿಜವಾಗ್ಲೂನು ಗಿಲ್ಲಿ ನಟ ಬರ್ತಾರಾ ಇಲ್ವಾ ಅನ್ನೋದು ಆಕ್ಚುಲಿ ಬಿಗ್ ಬಾಸ್ ಒಳಗಡೆಗೆ ಹೋದಾಗ್ಲೇ ಗೊತ್ತಾಗುತ್ತೆ. ಆದ್ರೆ cockroach sudir ಅವರ ನಿಜವಾದ ಕ್ಯಾರೆಕ್ಟರ್ ಏನು, ಯಾಕೆಂದ್ರೆ ಇವ್ರು ನೋಡಿರ್ಬೋದು ನೀವು, ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿತ್ತು, ಒಳ್ಳೆ ಮಾತುಗಾರ ಇವರು. ಇವರ ಕ್ಯಾರೆಕ್ಟರ್ ಏನು, ಹಾಗೆ ಇವ್ರು ಗೆಲ್ತಾರ ಅನ್ನೋದನ್ನ ನಾವು ಕಾಯ್ದು ಬಿಗ್ ಬಾಸ್ ಅಲ್ಲಿ ನೋಡೋಣ. ನಿಮ್ಗೆ ಅನಿಸ್ತಿದೆ ಕಮೆಂಟ್ ಮಾಡಿ.